ಅದ್ರ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಇದು ಒಂದು ಮುಖ್ಯ ಯೋಜನೆ. ಇದನ್ನು ಯಾವ ರೀತಿ ಅನುಷ್ಠಾನ ಮಾಡಬೇಕು ಅದ್ರ ಬಗ್ಗೆ ಖಂಡಿತ
ಅಂದ್ರೆ ಅದನ್ನ ಅಡ್ವಾನ್ಸ್ ಟೆಕ್ನಾಲಜಿ ಮಾಡಬೇಕು ಅಂತ ಹೇಳಿ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಎಲ್ಲವನ್ನ ಹೇಳಿದೆ.
ನೋಡೋಣ, ನಾನು ಚರ್ಚೆ ಮಾಡ್ತೀನಿ.
ಬಟ್ ಅದನ್ನ ಬಿಟ್ಟು
ಹಿಂದೆ ಒಮ್ಮೆನೂ ಚರ್ಚೆ ಮಾಡಿದ್ದು, ಅವರು ಕೆಲವು ಕಡೆ ಎಲ್ಲ ಹಾಕೊಂಡು ಬಂದಿದ್ದಾರೆ, ಕೆಲವು ಕಡೆ ಎಲ್ಲ ಹಾಕೊಂಡು ಬಂದಿದ್ದಾರೆ. ಇನ್ನೂ ಆ ಒಂದು ಪ್ರಾಜೆಕ್ಟ್ ಯಾವ
ಈಗ ಇಲ್ಲಿ ಎಲ್ಲೂ ಕಂಬಗಳಾಗಿಲ್ಲ, ಕೇವಲ ಒಂದು 10 ಕಂಬ ಆಗಿದೆ.
ಅದೇ ಅದಕ್ಕೋಸ್ಕರ ಈಗ ಹೇಗೋ ನಾಳಿದ್ದು KDP meeting ಇದೆ ಸೋಮವಾರ.
10 ಕಂಬವನ್ನ 30-40 ಕಂಬ ಆಗಿದೆ ಅಂತ ಹೇಳುವಂತ ಸುಳ್ಳು ಮಾಹಿತಿ ಕೊಡೋದು.
ಸೊ ಅವ್ರನ್ನೂ ಕೂಡ ಕರೆಸ್ತೀವಿ. ಕರೆಸ್ಬಿಟ್ಟು ನಾವೆಲ್ಲ ಕೇಳೋಣ, ಏನಾಗ್ತಾ ಇದೆ, ಹೇಗಾಗ್ತದೆ ಅಂತ ಕೇಳ್ತೀವಿ.
ಸರ್, ಇನ್ನೊಂದು ಸರ್, ಈಗ ಈ ಪುತ್ತೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಪೋಸ್ಟ್ ಮಾರ್ಟಮ್ ಬೆಳಿಗ್ಗೆಯಿಂದ ಸಂಜೆವರೆಗೆ ಕಾಯಿಸ್ತಾರೆ, ಕೆಲವಕ್ಕೆ 5,000 ಚಾರ್ಜ್ ಮಾಡ್ತಾರೆ ಅಂತ ಹೇಳುವಂತ ಆರೋಪಗಳು ಕೇಳಿ ಬರ್ತಾ ಇದೆ.
ಪುತ್ತೂರಲ್ಲಿ
ಈಗ ಮೊನ್ನೆ ಒಂದು ಏನು ಅದರ ಬಗ್ಗೆ ಮಾತಾಡಿದ್ದಾರೆ, ಆ ವ್ಯಕ್ತಿಯ ಮೇಲೆ ಕೂಡ ಸರ್ಕಾರಿ ಅಧಿಕಾರಿಗಳು ಹೋಗಿ ಕಂಪ್ಲೇಂಟ್ ಕೊಡುವಂತ ಕೆಲಸ ಆಗಿದೆ.
ನೋಡಿ
ಅದರ ಬಗ್ಗೆ ತಮ್ಮ
ನೋಡಿ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಏನಾದರೂ ಒಂದು ಸ್ಪಷ್ಟವಾದಂಥ ಆರೋಪ ಇದ್ದರೆ ಖಂಡಿತ ನಾನು ಅದ್ರ ಬಗ್ಗೆ ವಿಚಾರಣೆ ಮಾಡ್ತೀನಿ, ಕ್ರಮ ತಗೊಳ್ತೀನಿ. ಇಂಥವ್ರಿಗೆ ಈ ಥರ ಆಗಿದೆ, ಅದು ಯಾರಿಗಾದ್ರೂ ಅವರು ಹಣ ಕೇಳಿದ್ದಾರೆ, ಅದು ತೊಂದರೆ ಕೊಟ್ಟಿದ್ದಾರೆ ಅಂತ ಇದ್ದರೆ ಅದು ಯಾವ ಆಸ್ಪತ್ರೆ ನೀವು ಹೇಳ್ತಾ
ಇದೇ ಆಸ್ಪತ್ರೆಯಲ್ಲೇ ಆಗಿರುವಂತದ್ದು.
ಇದೇ ಪುತ್ತೂರು
ಇದೇ ಆಸ್ಪತ್ರೆ ಈಗಲೇ ನಾನು ಕೇಳ್ತೀನಿ, ಈಗಲೇ ಕೇಳ್ತೀನಿ ಏನಾಗಿದೆ ಅಂತ ನಾನು ವಿಚಾರಿಸ್ತೀನಿ. MLA ಅವರು ಇದ್ದಾರೆ, ಅವರು ಕೂಡ ಎಲ್ಲ ವಿಷಯ ಗೊತ್ತಿರ್ತದೆ.
ತುಂಬಾ ಪ್ರಕರಣಗಳು ಹೀಗೆ ಆಗ್ತಾ ಇದೆ ಅಂತ ಸಾರ್ವಜನಿಕರಿಂದ
ತುಂಬಾ ಲೇಟಾಗಿ ಪೋಸ್ಟ್ ಮಾರ್ಟಮ್ ಆಗ್ತದೆ.
ನೋಡಿ, ಸುಮ್ಮನೆ ಆಯ್ತು, ಚೆಕ್ ಮಾಡೋಣ ಏನಾಗ್ತದೆ, ನಾನು ವಿಚಾರಿಸ್ತೀನಿ, ಖಂಡಿತ ವಿಚಾರಿಸ್ತೀನಿ.
ಪೋಸ್ಟ್ ಮಾರ್ಟಮ್ ಲೇಟ್ ಆಗ್ತಾ ಇದೆ.
ಅದ್ರ ಬಗ್ಗೆ ನಾನು ಅದರ ಏನಾಗಿದೆ ಅಂತ ನಾನು ಅದ್ರ ಬಗ್ಗೆ
ಅಲ್ಲ, ಮೊನ್ನೆ ಒಂದು
ಮೊನ್ನೆ ಮಡಂತಿಯರ ಒಂದು
ಈಗಲೇ ಮಾತಾಡ್ತೀನಿ.
ಮಡಂತ್ಯಾರದ್ದು ಪ್ರಕರಣ ಆಗಿತ್ತು.
ಪ್ರಕರಣದಲ್ಲಿ FIR ಕೂಡ ಆಗಿದೆ ಅವರ ಮೇಲೆ.
ಹಾಂ,
ಯಾರು ಕಂಪ್ಲೇಂಟ್ ಮಾಡಿದ್ರು ಅವರ ಮೇಲೆನೆ ದೂರು ಕೊಡುವಂತ ಕೆಲಸ ಆಗಿದೆ.
ಅದೇ ಏನಾಗಿದೆ ಅಂತ ತಿಳ್ಕೊಳ್ಳೋಣ, ಯಾವ ಕಾರಣಕ್ಕಾಗಿದೆ, ಏನಾಗಿದೆ, ಕಂಪ್ಲೇಂಟ್ ಕೊಟ್ಟವ್ರು ಯಾರು, ಇವ್ರು ಯಾಕೆ ಅವ್ರನ್ನ ಕೌಂಟರ್ ಕಂಪ್ಲೇಂಟ್ ಕೊಟ್ಟರು, ನಿಜಾಂಶ ತಿಳ್ಕೊಳ್ಬೇಕಲ್ಲ. ಈ ಎರಡು ಕಡೆನೂ ಕೂಡ ನಾವು ಕೇಳ್ಕೋಬೇಕು, ಏನಾಗಿದೆ ಅಂತ ತಿಳ್ಕೊಳ್ಳೋಣ. ತಪ್ಪು ಯಾರು ಮಾಡಿದ್ರೆ ಅದ್ರ ಬಗ್ಗೆ ನಾನು ಅದನ್ನು ವಿಚಾರಣೆ ಮಾಡಿಸ್ತೀನಿ. ಈಗ DH ಅವ್ರಿಗೂ ಹೇಳ್ತೀನಿ. ಅದ್ರ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಇದು ಒಂದು ಮುಖ್ಯ ಯೋಜನೆ. ಇದನ್ನು ಯಾವ ರೀತಿ ಅನುಷ್ಠಾನ ಮಾಡಬೇಕು ಅದ್ರ ಬಗ್ಗೆ ಖಂಡಿತ
ಅಂದ್ರೆ ಅದನ್ನ ಅಡ್ವಾನ್ಸ್ ಟೆಕ್ನಾಲಜಿ ಮಾಡಬೇಕು ಅಂತ ಹೇಳಿ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಎಲ್ಲವನ್ನ ಹೇಳಿದೆ.
ನೋಡೋಣ, ನಾನು ಚರ್ಚೆ ಮಾಡ್ತೀನಿ.
ಬಟ್ ಅದನ್ನ ಬಿಟ್ಟು
ಹಿಂದೆ ಒಮ್ಮೆನೂ ಚರ್ಚೆ ಮಾಡಿದ್ದು, ಅವರು ಕೆಲವು ಕಡೆ ಎಲ್ಲ ಹಾಕೊಂಡು ಬಂದಿದ್ದಾರೆ, ಕೆಲವು ಕಡೆ ಎಲ್ಲ ಹಾಕೊಂಡು ಬಂದಿದ್ದಾರೆ. ಇನ್ನೂ ಆ ಒಂದು ಪ್ರಾಜೆಕ್ಟ್ ಯಾವ
ಈಗ ಇಲ್ಲಿ ಎಲ್ಲೂ ಕಂಬಗಳಾಗಿಲ್ಲ, ಕೇವಲ ಒಂದು 10 ಕಂಬ ಆಗಿದೆ.
ಅದೇ ಅದಕ್ಕೋಸ್ಕರ ಈಗ ಹೇಗೋ ನಾಳಿದ್ದು KDP meeting ಇದೆ ಸೋಮವಾರ.
10 ಕಂಬವನ್ನ 30-40 ಕಂಬ ಆಗಿದೆ ಅಂತ ಹೇಳುವಂತ ಸುಳ್ಳು ಮಾಹಿತಿ ಕೊಡೋದು.
ಸೊ ಅವ್ರನ್ನೂ ಕೂಡ ಕರೆಸ್ತೀವಿ. ಕರೆಸ್ಬಿಟ್ಟು ನಾವೆಲ್ಲ ಕೇಳೋಣ, ಏನಾಗ್ತಾ ಇದೆ, ಹೇಗಾಗ್ತದೆ ಅಂತ ಕೇಳ್ತೀವಿ.
ಸರ್, ಇನ್ನೊಂದು ಸರ್, ಈಗ ಈ ಪುತ್ತೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಪೋಸ್ಟ್ ಮಾರ್ಟಮ್ ಬೆಳಿಗ್ಗೆಯಿಂದ ಸಂಜೆವರೆಗೆ ಕಾಯಿಸ್ತಾರೆ, ಕೆಲವಕ್ಕೆ 5,000 ಚಾರ್ಜ್ ಮಾಡ್ತಾರೆ ಅಂತ ಹೇಳುವಂತ ಆರೋಪಗಳು ಕೇಳಿ ಬರ್ತಾ ಇದೆ.
ಪುತ್ತೂರಲ್ಲಿ
ಈಗ ಮೊನ್ನೆ ಒಂದು ಏನು ಅದರ ಬಗ್ಗೆ ಮಾತಾಡಿದ್ದಾರೆ, ಆ ವ್ಯಕ್ತಿಯ ಮೇಲೆ ಕೂಡ ಸರ್ಕಾರಿ ಅಧಿಕಾರಿಗಳು ಹೋಗಿ ಕಂಪ್ಲೇಂಟ್ ಕೊಡುವಂತ ಕೆಲಸ ಆಗಿದೆ.
ನೋಡಿ
ಅದರ ಬಗ್ಗೆ ತಮ್ಮ
ನೋಡಿ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಏನಾದರೂ ಒಂದು ಸ್ಪಷ್ಟವಾದಂಥ ಆರೋಪ ಇದ್ದರೆ ಖಂಡಿತ ನಾನು ಅದ್ರ ಬಗ್ಗೆ ವಿಚಾರಣೆ ಮಾಡ್ತೀನಿ, ಕ್ರಮ ತಗೊಳ್ತೀನಿ. ಇಂಥವ್ರಿಗೆ ಈ ಥರ ಆಗಿದೆ, ಅದು ಯಾರಿಗಾದ್ರೂ ಅವರು ಹಣ ಕೇಳಿದ್ದಾರೆ, ಅದು ತೊಂದರೆ ಕೊಟ್ಟಿದ್ದಾರೆ ಅಂತ ಇದ್ದರೆ ಅದು ಯಾವ ಆಸ್ಪತ್ರೆ ನೀವು ಹೇಳ್ತಾ
ಇದೇ ಆಸ್ಪತ್ರೆಯಲ್ಲೇ ಆಗಿರುವಂತದ್ದು.
ಇದೇ ಪುತ್ತೂರು
ಇದೇ ಆಸ್ಪತ್ರೆ ಈಗಲೇ ನಾನು ಕೇಳ್ತೀನಿ, ಈಗಲೇ ಕೇಳ್ತೀನಿ ಏನಾಗಿದೆ ಅಂತ ನಾನು ವಿಚಾರಿಸ್ತೀನಿ. MLA ಅವರು ಇದ್ದಾರೆ, ಅವರು ಕೂಡ ಎಲ್ಲ ವಿಷಯ ಗೊತ್ತಿರ್ತದೆ.
ತುಂಬಾ ಪ್ರಕರಣಗಳು ಹೀಗೆ ಆಗ್ತಾ ಇದೆ ಅಂತ ಸಾರ್ವಜನಿಕರಿಂದ
ತುಂಬಾ ಲೇಟಾಗಿ ಪೋಸ್ಟ್ ಮಾರ್ಟಮ್ ಆಗ್ತದೆ.
ನೋಡಿ, ಸುಮ್ಮನೆ ಆಯ್ತು, ಚೆಕ್ ಮಾಡೋಣ ಏನಾಗ್ತದೆ, ನಾನು ವಿಚಾರಿಸ್ತೀನಿ, ಖಂಡಿತ ವಿಚಾರಿಸ್ತೀನಿ.
ಪೋಸ್ಟ್ ಮಾರ್ಟಮ್ ಲೇಟ್ ಆಗ್ತಾ ಇದೆ.
ಅದ್ರ ಬಗ್ಗೆ ನಾನು ಅದರ ಏನಾಗಿದೆ ಅಂತ ನಾನು ಅದ್ರ ಬಗ್ಗೆ ಈಗಲೇ
ಅಲ್ಲ, ಮೊನ್ನೆ
ಮೊನ್ನೆ ಮಡಂತಿಯರ ಒಂದು
ಮಾತಾಡ್ತೀನಿ.
ಮಡಂತ್ಯಾರದ್ದು ಪ್ರಕರಣ ಆಗಿತ್ತು.
ಪ್ರಕರಣದಲ್ಲಿ FIR ಕೂಡ ಆಗಿದೆ ಅವರ ಮೇಲೆ.
ಯಾರು ಕಂಪ್ಲೇಂಟ್ ಮಾಡಿದ್ರು ಅವರ ಮೇಲೆ ದೂರು ಕೊಡುವಂತ ಕೆಲಸ ಆಗಿದೆ.
ಅದೇ ಏನಾಗಿದೆ ಅಂತ ತಿಳ್ಕೊಳ್ಳೋಣ. ಯಾವ ಕಾರಣಕ್ಕಾಗಿದೆ, ಏನಾಗಿದೆ, ಕಂಪ್ಲೇಂಟ್ ಕೊಟ್ಟವ್ರು ಯಾರು, ಇವ್ರು ಯಾಕೆ ಅವ್ರನ್ನ ಕೌಂಟರ್ ಕಂಪ್ಲೇಂಟ್ ಕೊಟ್ಟರು, ನಿಜಾಂಶ ತಿಳ್ಕೊಳ್ಬೇಕಲ್ಲ. ಈ ಎರಡು ಕಡೆನೂ ಕೂಡ ನಾವು ಕೇಳ್ಕೋಬೇಕು. ಏನಾಗಿದೆ ಅಂತ ತಿಳ್ಕೊಳ್ಳೋಣ. ತಪ್ಪು ಯಾರು ಮಾಡಿದ್ರೆ ಅದ್ರ ಬಗ್ಗೆ ನಾನು ಅದನ್ನು ವಿಚಾರಣೆ ಮಾಡಿಸ್ತೀನಿ. ಈಗ DH ಅವ್ರಿಗೂ ಹೇಳ್ತೀನಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.